ಸಚಿವ ಸಂಪುಟ ವಿಸ್ತರಣೆ ಅದು ಪಕ್ಷಕ್ಕೆ ಬಿಟ್ಟಿದ್ದು. ನಾನಂತೂ ಸಚಿವ ಸ್ಥಾನದ ಆಕಾಂಕ್ಷಿ ಅಲ್ಲ. ನನಗೆ MLA ಆಗಿ ಮಾಡುವ ಕೆಲಸ ಹೆಚ್ಚಿದೆ. ನನಗೆ ಸಚಿವನಾಗಬೇಕೆಂಬ ಆಸೆಯೂ ಇಲ್ಲ. ನನಗೆ ಈ 5 ವರ್ಷದಲ್ಲಿ ಅದರ ಅವಶ್ಯಕತೆ ಇಲ್ಲ. ನಾನು MLA ಆಗಿ ಇನ್ನೂ 210 ಹಳ್ಳಿ ಸುತ್ತಬೇಕು. ನಾನು ನೆಮ್ಮದಿಯಾಗಿ MLA ಆಗಿ ಕೆಲಸ ಮಾಡಿಸ್ತೀನಿ. ಸೊ ಮಿನಿಸ್ಟರ್ ಪೋಸ್ಟು ಈಗಲೇ ನಿರ್ವಹಿಸುವಷ್ಟು ಶಕ್ತಿ ನನ್ನಲ್ಲಿ ಇಲ್ಲ ಅಂತ ಆಸೆ ಇರಬಹುದೇನೋ, ಶಕ್ತಿ ನನಗಿಲ್ಲ.
ಒಲಿದು ಬಂದ್ರೆ ಇಷ್ಟ ತಗೊಂತೀರಾ ಸರ್?
ಅದು ನನಗೆ ಗೊತ್ತಿಲ್ಲ.
ಆದ್ರೂ ಸಹ ತಮ್ಮ ಹೆಸರು ಮುಂಚೂಣಿಯಲ್ಲಿದೆಯಲ್ಲ, ಆದ್ರೂ ಸಹ ತಮ್ಮ ಹೆಸರು ಮುಂಚೂಣಿಯಲ್ಲಿದೆ.
ಇಲ್ಲ, ನನಗೆ
ಸಚಿವ ಸ್ಥಾನದ ಇದರಲ್ಲಿ.
224 ಕ್ಷೇತ್ರದಲ್ಲೂ Pradeep Eshwar ಅಂದ್ರೆ ಒಂದು ಹವಾ ಇದೆ.
ಏನೋ ನಿಮ್ಮ ಆಶೀರ್ವಾದದಿಂದ ಒಲದ್ ಬಂದ್ರೆ ನಿಮ್ಗೂ ಒಂದು ಊಟ ಕೊಡ್ಸೋಣ.
ಮತ್ತೆ ಸರ್, ವಕ್ಫ್ ಬೋರ್ಡ್ ಮಂಡನೆ ಬಗ್ಗೆ ಸರ್, ವಕ್ಫ್ ಬೋರ್ಡ್ ಮಂಡನೆ ಆಗಿದೆ.
ನಾನು ಕೇಂದ್ರ ಸರ್ಕಾರದ ತೀರ್ಮಾನವನ್ನು ಸ್ಟ್ರಾಂಗ್ ಆಗಿ ಅಪೋಸ್ ಮಾಡಿಸ್ತೀನಿ, ಅಪೋಸ್ ಮಾಡ್ತಿದ್ವಿ. ನಾವು ಆ ಬಿಲ್ನ ಒಪ್ಪಲ್ಲ, ಯಾವುದೇ ಕಾರಣಕ್ಕೆ ಒಪ್ಪಲ್ಲ. ಇದು ಮುಸ್ಲಿಮರ ವಿರೋಧಿ ಬಿಲ್. ಅದು ಮುಸ್ಲಿಂ ಬಾಂಧವರು ನಮ್ಮ ದೇಶದವರು, ಕೇಂದ್ರ ಸರ್ಕಾರಕ್ಕೆ ಅದು ಯೋಗ್ಯತೆ ಇಲ್ಲ. ನಮ್ಮ ಕರ್ನಾಟಕದಿಂದ ಗೆದ್ದಿರೋ 19-20 ಜನ MPಗಳಿಗೆ ಮುಸ್ಲಿಂ ಬಾಂಧವರ ಪರವಾಗಿ ನಿಲ್ಲಬೇಕು ಅನ್ನೋ ಕನಿಷ್ಠ ಕಾಮನ್ ಸೆನ್ಸ್ ಇಲ್ವಾ?
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.